ಹಾಗೆ ಎಲ್ರಿಗೂ ನಮಸ್ಕಾರ, ನೀವು ನೋಡ್ತಾ ಇರೋ Malla SR Vox YouTube channel subscribe ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಬಿಗ್ ಬಾಸ್ ಸೀಸನ್ನ ಫಸ್ಟ್ ಎಪಿಸೋಡ್ನ ಫಸ್ಟ್ ಪ್ರೋಮೋ ರಿಲೀಸ್ ಮಾಡಿದ್ದಾರೆ. ಸೊ ಈ ಪ್ರೋಮೋದಲ್ಲಿ ನೋಡೋದಾದ್ರೆ ಫಸ್ಟ್ ಡೇ ಆಗಿರೋದ್ರಿಂದ ಯಾವುದೇ ಕಿತ್ತಾಟದ ಒಂದು ಪ್ರೋಮೋ ಅಲ್ಲ ಇದು. ಸೊ ಸ್ವಲ್ಪ ಜಾಯ್ಫುಲ್ ಆಗಿದ್ದಾರೆ ಎಲ್ಲರೂ, ಬಟ್ ಎಮೋಷನಲ್ ಕೂಡ ಅಂತ ಅನಿಸುತ್ತೆ ನನಗೆ. ಒಂದು ಮೊದಲನೇದಾಗಿ ನಮ್ಮ ಜಗದೀಶ್ ಅವರು ಸೊ ಅಲ್ಲಿ ಚೈತ್ರ ಕುಂದಾಪುರ ಅವ್ರಿಗೆ ಹೇಳ್ತಾ ಇದ್ರು, ಸೊ ನೀವು ಫೀಮೇಲ್ ಡಾನು ನಾನು ಮೇಲ್ ಡಾನು ಅನ್ನೋ ರೀತಿಯಲ್ಲಿ, ಅಂದರೆ ಅವ್ರು ಫಿಕ್ಸ್ ಆಗ್ತಿದ್ದಾರೆ ಜಗದೀಶ್ ಅವರು, ಸೊ ಕಾಂಪಿಟೇಟರ್ ಇವರೇ ಅಂತ. ಸೊ ಎರಡು ಮೇ ಬಿ ಇವಾಗಲೇ ಟೀಮ್ ಲೀಡರ್ ಅನ್ನೋ ರೀತಿಯಲ್ಲಿ ಅವರು ರೆಡಿ ಮಾಡ್ತಿದ್ದಾರೆ ಜಗದೀಶು. ಸೊ ಜಗ್ಗಣ್ಣ ಅಂತೂ ಸುಮ್ಮನೆ ಕೂರೋದೇ ಮಾತೇ ಇಲ್ಲ, ಏನಾದರೂ ಒಂದು ಮಾಡ್ತಾನೆ ಇರ್ತಾರೆ. ಅದರಲ್ಲೂ ಮುಖ್ಯವಾಗಿ ಸುಮ್ಮನೆ ಮಾಡುವಂಥದ್ದಲ್ಲ, ಬರೀ ಎಲ್ಲ ಕಾಂಟ್ರವರ್ಷಿಯಲ್ ಮಾಡುವಂಥದ್ದೇನೆ. ಸೊ ಅದು ನಿಮಗೆ ಈ ಬಿಗ್ ಬಾಸ್ ಸೀಸನ್ 11ರಲ್ಲಿ ಕಾಣಿಸುತ್ತೆ. ಆ್ಯಂಡ್ ದೊಡ್ಡ ಮಟ್ಟದಲ್ಲಿ ಸುದ್ದಿ ಮಾಡ್ತಾನೆ ನಮ್ಮ ಜಗಣ. ಓಕೆ, ಆ್ಯಂಡ್ ಇನ್ನು ಮಾನಸ ಆ್ಯಂಡ್ ಗೋಲ್ಡ್ ಸುರೇಶ್ ಇಬ್ಬರು ಕೂಡ ತುಂಬ ಒಂದು ಫನ್ನಾಗಿ ಏನೋ ಮಾಡ್ತಾಯಿದ್ರು. ಆ್ಯಂಡ್ ಗೋಲ್ಡ್ ಸುರೇಶ್ ಎಲ್ಲ ಬಂಗಾರನ ತೊಗೊಂಡು ಎಲ್ಲ ಒಂದು ಕಟ್ಬಿಟ್ಟು ನಾನು ಇಟ್ಕೊಂಡ್ಬಿಡ್ತೀನಿ ಅಂತ ಹೇಳ್ತಿದ್ರು. ಸೊ ಅದೊಂದು ಚೆನ್ನಾಗಿತ್ತು ಫನ್ ಮೂಮೆಂಟು. ಆ್ಯಂಡ್ ಗೌತಮಿ ಸೊ ಅವರು ವಿಗ್ನ ತೆಗೆಯುವಂಥ ಒಂದು ಪ್ಲ್ಯಾನಲ್ಲಿದ್ದಾರೆ. ಸೊ ಅದೊಂದು ಎಮೋಷ್ನಲ್ ಮೂಮೆಂಟ್ ಅವ್ರಿಗೆ. ಆ್ಯಂಡ್ ನಿನ್ನೆ ಒಂದು ತೋರಿಸೋಂಥ ಒಂದು ಚಿಕ್ಕ ತುಣುಕಲ್ಲಿ ರಂಜಿತ್ ಆ್ಯಂಡ್ ತ್ರಿವಿಕ್ರಮ್ ಕೂಡ ಅದ್ರ ಬಗ್ಗೆ ಮಾತಾಡ್ತಾ ಇದ್ರು. ಸೊ ಅದೆಲ್ಲೋ ಬ್ಯಾಕ್ ಹಿಂದೆ ಮಾತಾಡ್ತಿರಂತ ಅನ್ಸುತ್ತೆ, ಬಟ್ ಅವ್ರು ಎದುರೇ ರಂಜಿತ್ ಹೇಳಿದ್ರು. ಸೊ ಟಾಸ್ಕ್ ಟೈಮಲ್ಲಿ ಅದು ಬಿದ್ದೋಗ್ಬಿಟ್ರೆ ಹೆಂಗೆ ಹೆಂಗೆ ಅಂತ ಅಂತಿದ್ರು. ಸೊ ಅದಕ್ಕೆ ಅವರು ಗೌತಮಿ ಅವರು ಸ್ವಲ್ಪ ಎಮೋಷ್ನಲ್ ಆಗಿ ಸೊ ವಿಗ್ನ ಸೊ ರಿಮೂವ್ ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಕಾಣಿಸ್ತಾರೆ ಆ ವಿಗ್ ಇಲ್ಲ ಅಂದ್ರೇ. ಅದೇ ಬಿಗ್ ಬಾಸ್ ಸೀಸನ್ 11ರ ಕಂಟೆಸ್ಟೆಂಟ್ಗಳ ರಿವ್ಯೂ ಅಥವಾ ಅವರು ಯಾವ ರೀತಿ ಅಂದರೆ ಅವ್ರ ಬಗ್ಗೆ ರಿಯಾಕ್ಷನ್ ಏನು ಅಂತ ಒಂದು ವಿಡಿಯೋ ಬರುತ್ತೆ ಸೊ ಚಾನಲಲ್ಲಿ. ಸೊ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಜಸ್ಟ್ ಹಾಫ್ ಆನ್ ಅವರಲ್ಲ 1 ಅವರಲ್ಲಿ ಒಂದು ಅಪ್ಲೋಡ್ ಮಾಡ್ತೀನಿ. ವಿಡಿಯೋ ರೆಡಿ ಇದೆ, ಅಪ್ಲೋಡ್ ಕೂಡ ಮಾಡಿದ್ದೀನಿ. ಜಸ್ಟ್ ಶೆಡ್ಯೂಲ್ ಮಾಡಿಟ್ಟಿದ್ದೀನಿ 9 ಗಂಟೆಗೆ ಅಂತ ಅನಿಸುತ್ತೆ, 9 ಗಂಟೆ ಅವ್ರು 9:30ಗೆ. ಸೊ ಅದು ನನ್ನ ಟೈಮಿಂಗ್ ಸೆಟ್ ಮಾಡಿ ಸೊ ರಿಲೀಸ್ ಮಾಡ್ತೀನಿ. ದಯವಿಟ್ಟು ನೋಡಿ, ನಿಮ್ಗೆ ಇಷ್ಟ ಆದರೆ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ. ಸೊ ಇದೇ ರೀತಿ ಅಪ್ಡೇಟ್ಗಳಿಗೆ ಆ್ಯಂಡ್ ರಿವ್ಯೂ ಆ್ಯಂಡ್ ರಿಯಾಕ್ಷನ್ಗಳಿಗೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಓಕೆ, ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ, ಬೈ ಬೈ.